Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ ಘಾತಾಂಕಗಳು ಹಾಗೂ ವರ್ಗ ಸಂಖ್ಯೆಗಳು ಮತ್ತು ಗಣ ಸಂಖ್ಯೆಗಳು, ಅದರೊಂದಿಗೆ ವರ್ಗಮೂಲಗಳ ಮೇಲೆ ನವೋದಯ ಎಕ್ಸಾಮಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನು ಮತ್ತು ಅವುಗಳ ಉತ್ತರಗಳನ್ನು ಯಾವ ರೀತಿ ನಾವು ಫೈಂಡ್ ಔಟ್ ಮಾಡಬೇಕನ್ನೋದನ್ನು ತಮಗೆ ತಿಳಿಸಿಕೊಡ್ತಾ ಇದ್ದೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಇದು ನಮಗೆ ಶೈಕ್ಷಣಿಕ ವಿಡಿಯೋಗಳನ್ನು ಮಾಡಲಿಕ್ಕೆ ಇನ್ಸ್ಪಿರೇಷನ್ ನೀಡ್ತದೆ ಅಂತ ತಿಳಿಸುತ್ತಾ, ಓಕೆ, ವಿಡಿಯೋವನ್ನು ಪ್ರಾರಂಭಿಸೋಣ. ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ಏಳನೇ ಪ್ರಶ್ನೆ ನೋಡ್ಬೋದು. ಇಲ್ಲಿ -3, ಇದರ ಬೆಲೆ -3 ಹೋಲ್ ಕ್ಯೂಬ್, ಇದರ ಬೆಲೆ ಎಷ್ಟು ಅಂತ. ಅಂದರೆ ಇದೊಂದು ಘನ ಸಂಖ್ಯೆ ಆಗಿರುತ್ತೆ. ಇದನ್ನು ನಾವು ಇಲ್ಲಿ -3ನ 3 ಸಾರಿ ಗುಣಾಕಾರವನ್ನು ಮಾಡಬೇಕಾಗುತ್ತೆ, ಆಗ ಆನ್ಸರ್ ಸಿಗುತ್ತದೆ. ಹಾಗಾದರೆ ನೋಡೋಣ. ಇಲ್ಲಿ ನೋಡ್ಬೋದು, ಇದನ್ನು ಯಾವ ರೀತಿ ಗುಣಾಕಾರ ಮಾಡಬೇಕಂದ್ರೆ ಇಲ್ಲಿ ನೋಡ್ಬೋದು ತಾವು ಕೂಡ -3 ಇಂಟು -3, ಅದೇ ರೀತಿಯಾಗಿ -3. ಇಲ್ಲಿ ನೋಡ್ಬೋದು, ಮೂರು ಕಡೆ ಮೈನಸ್ ಬಂದಿದೆ. Minus into minus plus, plus into minus minus. ಇದನ್ನು ಗುಣಾಕಾರ ಮಾಡಬೇಕೀಗ. ಮೂರು ಮೂರಲೆ ಒಂಬತ್ತು, ಒಂಬತ್ತು ಮೂರಲೆ 27. ಸೊ -27 ಆನ್ಸರ್ ಬಂತು. ಹಾಗಾದರೆ ಈಗ ಆಪ್ಷನ್ಸ್ಗಳನ್ನು ನೋಡೋಣ. ಇಲ್ಲಿ ನೋಡ್ಬೋದು, 27, 9, -27 ಹಾಗೂ -9. ಇಲ್ಲಿ ಆನ್ಸರ್ -27. 625ರ ವರ್ಗಮೂಲ ಎಷ್ಟು? ನೋಡ್ಬೋದು, ಮೊದಲನೇ ಆಪ್ಷನ್ 62, 25, 65, 5. ಹಾಗಾದರೆ ಇಲ್ಲಿ ನಾವು 625ರ ವರ್ಗಮೂಲವನ್ನು ಯಾವ ರೀತಿ ಕಂಡುಹಿಡಿಯುವುದನ್ನು ತಮಗೆ ತಿಳಿಸ್ಕೊಡ್ತೀನಿ. ನೋಡ್ಬೋದು, ಇಲ್ಲಿ 5 ಒಂದಲೇ 5, ಇಲ್ಲಿ 1 ಉಳಿತದ, 12 ಆಯಿತು. 5 ಎರಡಲೇ 10, ಮತ್ತೆ 2 ಉಳಿತು, 5 ಐದಲೇ 25. ಈಗ ಮತ್ತೆ 5 ಎರಡಲೇ 10, ಇಲ್ಲಿ 2 ಉಳಿತು, 25 ಆಯಿತು. 5 ಐದಲೇ 25, ಮತ್ತು 5 ಐದಲೇ 25, 5 ಒಂದಲೇ 5. ಸೊ ಈಗ ಇವುಗಳನ್ನು ನಾವು ಜೋಡಿಗಳಾಗಿ ವಿಂಗಡಿಸಬೇಕು. ಯಾವ ರೀತಿ ಅಂದರೆ 5 ಐದಲೇ ಮತ್ತು ಇಲ್ಲಿ 5 ಐದಲೇ, ಈ ರೀತಿಯಾಗಿ ವಿಂಗಡಿಸಿದಾಗ 25 25. ಸೊ ಈ 25 25ಲೇ ಎಷ್ಟಾಯಿತು? ಹಾಗಾದರೆ 625 ಆಯಿತು. ಸೊ ಹಾಗಾಗಿ ಆನ್ಸರ್ ಎಷ್ಟು ಅಂದರೆ ಇಲ್ಲಿ 25. ಹಾಗಾದರೆ ಆಪ್ಷನ್ಸ್ಗಳನ್ನು ನೋಡೋಣ. ನೋಡ್ಬೋದು, ಇಲ್ಲಿ 62, 25, 65, 5 ಇದೆಯಲ್ಲ. ಸೊ ಆಪ್ಷನ್ ಎರಡನೇದಿದೆ ನೋಡಿ, 25. ಇನ್ನು ನೆಕ್ಸ್ಟು 5ರ ಘನ. 5ನ್ನು ನಾವು ಇಲ್ಲಿ 3 ಸಾರಿ ಗುಣಾಕಾರವನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಆನ್ಸರ್ ಎಷ್ಟು ಬರುತ್ತೆ ಅಂದರೆ ಇಲ್ಲಿ ನೋಡ್ಬೋದು, 5 ಐದಲೇ 25, 25 ಐದಲೇ 125. 3 ಸಾರಿ ಗುಣಾಕಾರ ಮಾಡಿದಾಗ ಎಷ್ಟು ಬರುತ್ತೆ ಆನ್ಸರ್ ಅಂದರೆ ಅದು 125 ಬರುತ್ತೆ. ಸೊ ಹಾಗಾಗಿ ಮೂರನೇ ಆಪ್ಷನ್ ಇದೆಯಲ್ಲ, ಇದು ಸರಿಯಾದ ಆನ್ಸರ್ ಆಗುತ್ತದೆ. ನೆಕ್ಸ್ಟು ಇಲ್ಲಿ ನೋಡ್ಬೋದು, 10ನೇ ಪ್ರಶ್ನೆ ಇಲ್ಲಿ ನೋಡ್ಬೋದು, ಕ್ಯೂಬ್ ರೂಟ್ 64 ಇದರ ಬೆಲೆ. ಮೊದಲನೇದಾಗಿ 3, ಎರಡನೇ ಆಪ್ಷನ್ 16, ಮೂರನೇದು 4ರ ಘಾತ 3 ಅಥವಾ 4 raised to 3, ಇನ್ನು ನಾಲ್ಕನೇದು ಆಪ್ಷನ್ನು 4. ಇದು 64ನ್ನು ನಾವು ಇಲ್ಲಿ ಅದರ ಏನು ಘನವನ್ನು ಕಂಡುಹಿಡಿಬೇಕಾಗಿದೆ ಇಲ್ಲಿ. ಹಾಗಾದರೆ ಆನ್ಸರನ್ನು ಯಾವ ರೀತಿ ಕಂಡುಹಿಡಿಬೇಕಂದ್ರೆ ನೋಡೋಣ. ಇಲ್ಲಿ ಈ ಮೂರನ್ನು ಮೂರು ಸಾರಿ ಗುಣಾಕಾರ ಮಾಡಿದರೆ 64 ಬರುತ್ತಾ ಅಂತ. 3 ಮೂರಲೆ 9, 9 ಮೂರಲೆ 27. ಸೊ ಇದು ಆನ್ಸರ್ ಆಗೋದಿಲ್ಲ. ಇನ್ನು ಇದು ನೋಡ್ಬೋದು, ನಾಲ್ಕನ್ನು ಮೂರು ಸಾರಿ ಗುಣಾಕಾರ ಮಾಡಿದರೆ 4 ನಾಲ್ಕಲೆ 16, 16 ನಾಲ್ಕಲೆ 64. ಇನ್ನು ನೆಕ್ಸ್ಟ್ ನಾಲ್ಕನೇದು ನೋಡ್ಬೋದು, 4 ಅಂತಿದೆ ಇಲ್ಲಿ. ಇನ್ನು ಇದನ್ನು ಯಾವ ರೀತಿ ಕಂಡುಹಿಡಿಬೇಕು ಅನ್ನೋದನ್ನು ತಮಗೆ ತಿಳಿಸ್ಕೊಡ್ತೀನಿ. ಇದನ್ನು ನಾವು ಸಿಂಪ್ಲಿಫೈ ಮಾಡಬೇಕು. ಯಾವ ರೀತಿ ಅಂದರೆ ಇಲ್ಲಿ ನಾವು ಇಲ್ಲಿ 4ರಿಂದ ತೆಗೆದುಕೊಳ್ಳೋಣ. ನೋಡ್ಬೋದು ಇಲ್ಲಿ 4 ನಾಲ್ಕಲೆ 16, 16 ನಾಲ್ಕಲೆ 64. ಸೊ ಹಾಗಾಗಿ ಆನ್ಸರ್ ಎಷ್ಟು ಬರುತ್ತೆ ಅಂದರೆ ಇಲ್ಲಿ 4 ಬರುತ್ತೆ, 4 ಆನ್ಸರ್. ಸೊ ಇಲ್ಲಿದೆ ನೋಡಿ ಆನ್ಸರ್, ನಾಲ್ಕನೇ ಆಪ್ಷನ್ ಇದು. ಇನ್ನು ನೆಕ್ಸ್ಟ್ ಪ್ರಶ್ನೆ ಇಲ್ಲಿ ಸಂಖ್ಯೆಯ ಘನ ಮತ್ತು ವರ್ಗದ ಬೆಲೆ ಒಂದೇ ಆಗಿವೆ. ಅಂದರೆ ಇಲ್ಲಿ ಒಂದು ಸಂಖ್ಯೆಯ ಘನ ಮತ್ತು ವರ್ಗದ ಬೆಲೆ ಒಂದೇ ಆಗಿರುತ್ತದೆ. ಯಾವುದ್ರದ್ದು ಅಂದರೆ ಇದು ನೋಡಿ 1, ಇದರದ್ದು ಮಾತ್ರ ಘನ ಮತ್ತು ವರ್ಗದ ಬೆಲೆ ಒಂದೇ ಆಗಿರ್ತದೆ. ಉದಾಹರಣೆಗಾಗಿ ತಮಗೆ ತಿಳಿಸುವುದಾದರೆ ಇಲ್ಲಿ ನೋಡ್ಬೋದು, 1 ಸ್ಕ್ವೇರ್ ಅಂದರೆ 1 ಇಂಟು 1, ಒಂದರ ಘನ ಅಂದಾಗ 1 ಇಂಟು 1 ಇಂಟು 1. ಸೊ ಆನ್ಸರ್ ಕೂಡ 1 ಬರುತ್ತೆ. ಇಲ್ಲಿ ಒಂದಿದೆ, ಇಲ್ಲಿ ಕೂಡ ಒಂದಿದೆ. ಹಾಗಾಗಿ ಇಲ್ಲಿ ಅದರ ಆನ್ಸರ್ ಎಷ್ಟು ಅಂದರೆ 1 ಆಗುತ್ತದೆ. ಇದರ ಆನ್ಸರ್ 1 ಆಗುತ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, 4 square plus 5 raise to 0 minus 3 square ಇದರ ಬೆಲೆ ಎಷ್ಟು? ಇಲ್ಲಿ ಸಿಂಪಲ್ ಆಗಿ ಹೇಳ್ತೀನಿ ನಿಮಗೆ. 4 ಸ್ಕ್ವೇರ್ ಅಂದರೆ 4 ನಾಲ್ಕಲೆ 16, ನಾಲ್ಕನ್ನು 2 ಸಾರಿ ಗುಣಿಸ್ತೀವಿ. ಇಲ್ಲಿ 5ರ ಘಾತ 0 ಅಂದಾಗ ಇಲ್ಲಿ 5 raise to 0 ಅಂದಾಗ ಅದರ ಆನ್ಸರ್ 1 ಇರುತ್ತೆ ಅಂತ ನೋಡೋಣ ಈಗ. ಹಾಗಾದರೆ ನೋಡ್ಬೋದು ಇಲ್ಲಿ 4 ಸ್ಕ್ವೇರ್ ಅಂದರೆ 4 ಇಂಟು 4 ಪ್ಲಸ್ 5 ಸ್ಕ್ವೇರ್ ಅಂದರೆ ಇದು ಆನ್ಸರು 1 ಮೈನಸ್ 3 ಇಂಟು 3. ಸೊ ಇಲ್ಲಿ ನೋಡ್ಬೋದು 4 ನಾಲ್ಕಲೆ 16 ಪ್ಲಸ್ 1 ಮೈನಸ್ 3 ಮೂರಲೆ 9, 16 1 17 ಮೈನಸ್ 9, 17ರಲ್ಲಿ 9 ಹೋದರೆ 8. ಹಾಗಾಗಿ ಆನ್ಸರ್ 8 ಆಗುತ್ತೆ. ನೋಡ್ಬೋದು ಇಲ್ಲಿ 4 square plus 5 raise to 0 minus 3 square ಇದರ ಬೆಲೆ ಇಲ್ಲಿ 8 ಆಗುತ್ತದೆ.